You plus ಕಚೇರಿಗೆ ಒಂದು ಕರೆ ಬರುತ್ತೆ. ಅದು ಕೊಯ್ಯೂರು ಗ್ರಾಮದ ಕಳೆಂಜದಿಂದ. ನಮ್ಮ ರಸ್ತೆ ಹಾಳಾಗಿದೆ ಅನ್ನುವಂತಹ ಒಂದು ಕರೆ. ಬೈಕ್ಗಳು ಮಾತ್ರ, ಸ್ಕೂಟರ್ ಮತ್ತೆ ಸ್ಕೂಟರ್ ನೋಡಿ ಎಷ್ಟು ಕಷ್ಟ ಆಗ್ತಾ ಇದೆ ಅಂತ ಹೇಳಿದ್ರೆ ನೋಡಿ.
ಉಜಿರೆಗೆ ಒಂದು ಸಂಪರ್ಕ ಕಲ್ಪಿಸುವಂತ ರಸ್ತೆ ಮಲೆಬೆಟ್ಟಿನಿಂದ ಕಿರಿಯಾಡಿಗಾಗಿ ಬೆಳಾಲು ಮಾರ್ಗಕ್ಕೆ ಹೋಗುವಂತ ರಸ್ತೆ.
ಕಡಿಮೆ ಏನು ಕೆಲಸ ಮಾಡದ ಗ್ರಾಮ ಪಂಚಾಯತ್, ಸ್ಪಂದನೆ ಇಲ್ಲದ ಗ್ರಾಮ ಪಂಚಾಯತಿಯಲ್ಲಿದ್ರೆ ಅದು ಕೊಯ್ಯೂರು ಅಂತ ಹೇಳಿ, ಅದು ಕೊಯ್ಯೂರು ಅಂತ ಹೇಳ್ಬೋದು.
ಶಾಸಕರಲ್ಲಿ ಕೈ ಮುಗಿದು ಮನವಿ ಮಾಡ್ತೀನಿ, ನೀವು ಏನಾದ್ರೂ ಒಂದು ದಾರಿ ತೋರಿಸಿ ನಮಗೆ ಪ್ಲೀಸ್, ನೀವು ಏನಾದ್ರೂ ಒಂದು ದಾರಿ ತೋರಿಸಿ ಪ್ಲೀಸ್.